Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆನೇ ಎದ್ದು ಪ್ರಮೋದ್ ಅವರು ಟಿಫನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೊರಟರು. ಆ್ಯಂಡ್ ಪೂಜೆನ ಮಾಡಿಬಿಟ್ಟು ಹೋದರು. ಅದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಟಿಫನ್ಗೆ ರೈಸ್ ಬಾತ್ ಮಾಡಿದ್ದೆ. ಟಿಫನ್ ಎಲ್ಲ ಆಯಿತು. ಫುಲ್ಲು ಮನೆ ಗಲೀಜಾಗಿತ್ತು. ಆಲ್ಮೋಸ್ಟು 1 ವೀಕ್ ಮೇಲೆ ಆಯಿತು ಗೈಸ್, ಮಾಡೇ ಇಲ್ಲ ಮನೆ ಕೆಲಸನ. ಇದನ್ನು ಎತ್ತಿಡೋಷ್ಟು ಟೈಮೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಒಂದಿನ ನಂಗೆ ಟೈಮ್ ಇತ್ತು. ಆ್ಯಂಡ್ ಅಪ್ಪು ಬರ್ಡೇ ಕೂಡ ಹತ್ರ ಬರ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲ ಬಟ್ಟೆಗಳನ್ನ ಮಿಷಿನ್ಗೆ ಹಾಕಿದ್ದೀನಿ. ಆ್ಯಂಡ್ ತುಂಬ ಕ್ಲೀನ್ ಮಾಡಬೇಕು, ಮ್ಯಾಟೆಲ್ಲ ವಾಶ್ ಮಾಡಬೇಕು. ಇಲ್ಲಿರುವಂಥ ದಿವಾನ್ ಮೇಲೆ, ಸೋಫಾ ಮೇಲೆ ಎಲ್ಲ ಕವರ್ಗಳನ್ನ ತೆಗೆದು ವಾಶ್ಗೆ ಹಾಕಬೇಕು. ಒಂದು ಸ್ವಲ್ಪ ಮಾಡಿಬಿಡೋಣ ಅಂದ್ಬಿಟ್ಟು ಕೆಲಸನ ಮಾಡ್ಕೊಳ್ತಾ ಇದ್ದೆ. ಎಸ್, ನೋಡೋಣ ಎಷ್ಟು ಕೆಲಸ ಮುಗಿಯುತ್ತೆ ಅಂತ. ನನಗೇನೋ ಕಂಪ್ಲೀಟಾಗಿ ಮುಗಿಯಲ್ಲ, ಅರ್ಧ ಮುಗಿಬೋದು. ಮಿಷಿನ್ಗೆಲ್ಲ ಬಟ್ಟೆ ಹಾಕಿದ್ದೆ, 2 ರೌಂಡ್ ಹಾಕಿದ್ದೆ. ಇನ್ನೂ ಒಂದಿಷ್ಟಿದೆ, ಇನ್ನೂ ರೂಮಲ್ಲೂ ಇದೆ. ಇವಾಗ ಒಂದು ರೌಂಡ್ ಮಿಷಿನ್ಗೆ ಹಾಕಿದ್ದೀನಿ. ಬರೀ ಜೀನ್ಸ್ಗಳೇ ಜಾಸ್ತಿ ಇತ್ತು ಗೈಸ್. ನಾನು ನಾಳೆ ಶೂಟ್ಗೆ ಹಾಕೊಂಡು ಹೋಗೋಕ್ಕೆ ಅಂದ್ಬಿಟ್ಟು ಜೀನ್ಸ್ನ ನೋಡ್ತಾ ಇದ್ದೀನಿ, ಜೀನ್ಸ್ ಸಿಗಲೇ ಇಲ್ಲ. ಅದಕ್ಕೆ ಎಲ್ಲ ಜೀನ್ಸ್ಗಳನ್ನು ಕಂಪ್ಲೀಟಾಗಿ ಒಂದು ಕಡೆಯಿಂದ ಮಿಷಿನ್ಗೆ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಒಂದೆರಡು ರೌಂಡ್ ಮಿಷಿನ್ ಬಟ್ಟೆ ಇದೆ ಅಷ್ಟೇ. ಇವಾಗ ಒಂದು ರೌಂಡ್ ವಾಶ್ ಆಗಿದೆ. ಸೊ ಗೊತ್ತಿಲ್ಲ ಗೈಸ್ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ. ನನಗಂತೂ ಚಿಟ್ಟು ಹಿಡಿತೈತೆ ಮನೆ ನೋಡಿ. ಪ್ರಮೋದ್ ಅವರು ಪೂಜೆ ಮಾಡ್ತಾಯಿದ್ರು, ಹಂಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅದೇನೋ ಗೈಸ್, ತುಂಬ ಟ್ರೈ ಮಾಡ್ತೀನಿ ಬೆಳಗ್ಗೆ ಎದ್ದು ಪೂಜೆ ಮಾಡಬೇಕು ಅಂತ. ಅದೇನು ಅಷ್ಟು ಬೇಗ ಎದ್ದೇಳೋಕ್ಕೆ ಆಗಲ್ಲ, ಪೂಜೆ ಮಾಡೋಕ್ಕೆ ಆಗಲ್ಲ. ಟಿಫನ್ ಏನೋ ಒಂದು ನಾನು ಒಂದು ಕಾಲು ಗಂಟೆಲೆಲ್ಲ ಮಾಡಿಬಿಡ್ತೀನಿ. ಅದನ್ನೇ ನನ್ನ ಕೈಲಿ ಬೇಗ ಆಗೋದು. ಸ್ನಾನ ಮಾಡಿ, ಪೂಜೆ ಮಾಡಿ, ಟಿಫನ್ ಮಾಡಿ ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೆ ಇವರೇನೆ ಡೈಲಿ ಪೂಜೆ ಮಾಡೋದು. ಆ್ಯಂಡ್ ರೈಸ್ ಬಾತ್ನ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಆ್ಯಂಡ್ ತುಂಬ ಟೇಸ್ಟಿಯಾಗಿತ್ತು. ಅದೇ ಬಟಾಣಿ ಮತ್ತು ಆಲೂಗೆಡ್ಡೆ ಹಾಕಿದ್ರೆ ಸ್ವಲ್ಪ ಟೇಸ್ಟಿಯಾಗೇ ಇರುತ್ತೆ. ಇವಾಗ ನಮ್ಮ ಮಾವಂಗೆ ಮತ್ತು ಪ್ರಮೋದ್ ಅವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ನಾನು ಆಮೇಲೆ ಒಂದು ಸ್ವಲ್ಪ ಕೆಲಸ ಆದಮೇಲೆ ತಿನ್ನೋದು, ಮುಂಚೆನೇ ತಿನ್ನಲ್ಲ, ಮತ್ತೆ ನಾನು ಹೋಗಿ ನಿದ್ದೆ ಮಾಡಿಬಿಡ್ತೀನಿ ಅನ್ನೋ ಭಯ. ಆ್ಯಂಡ್ ಇವಾಗ ಪ್ರಮೋದ್ ಅವ್ರು ಹೊರಟ್ರು. ನಿಮಗೆ ಗೊತ್ತು, ಪ್ರಮೋದ್ ಅವರು ನನ್ನ ಗಾಡಿನ ತೊಗೊಂಡು ಹೋಗ್ತಾರೆ ಇನ್ಮೇಲಿಂದ. ಸೊ ತೆಗಿತಾ ಇದ್ದಾರೆ. ನಂಗೆ ಬೇಡ ಗಾಡಿ, ನೀವೇ ತೊಗೊಂಡೋಗಿ ಅಂತ ಆಲ್ರೆಡಿ ಹೇಳಿದ್ದೆ ನಾನು. ಅದಕ್ಕೆ ಅವರೇ ತೊಗೊಂಡೋಗ್ತಾರೆ. ಆಮೇಲೆ ನಾನು ಸ್ವಲ್ಪ ಟಿಫನ್ ಮಾಡಿಕೊಂಡು ಕ್ಲೀನ್ ಮಾಡಿ, ಇವಾಗ ದಾಳಿಂಬೆ ಇತ್ತು, ಅದೆಲ್ಲ ಸ್ವಲ್ಪ ಐಸ್ ಆಗೋಗಿತ್ತು ಫ್ರಿಡ್ಜಲ್ಲಿ ಇಟ್ಟು ಇಟ್ಟು. ಅದಕ್ಕೆ ನಮ್ಮ ಮಾವಂಗೆ ಒಂದು ಲೋಟ ಮಾಡಿದೆ, ಅವ್ರಿಗೊಂದು ಲೋಟ ಕೊಟ್ಟೆ. ಆ್ಯಂಡ್ ಇವಾಗ ನಾನು ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಗೈಸ್, ನಾನು ಒಟ್ಟಿಗೆ ಮಾಡಿ ಇದು ಕೊಡಲ್ಲ, ಅವ್ರಿಗೆ ಸಪ್ರೇಟ್ ಮಾಡ್ತೀನಿ, ನನಗೆ ಸಪ್ರೇಟ್ ಮಾಡ್ತೀನಿ. ಹಂಗೆ ಕುಡಿದ್ರೇ ಚೆಂದ, ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಹೋಗಲ್ಲ. ಸಕ್ಕತ್ತಾಗಿತ್ತು ಜ್ಯೂಸ್ ಮಾತ್ರ. ಗೈಸ್, ನನ್ನ ಕೈಲಿ ಆದಷ್ಟು ಮನೇನ ಕ್ಲೀನ್ ಮಾಡಿದೆ. ನನಗೆ ಆಗ್ತಾನೆ ಇಲ್ಲ, ಫುಲ್ಲು ಬಾಡಿ ಪೇಯ್ನ್ ಶುರುವಾಗೋಯ್ತು. ಏನಕ್ಕಂದರೆ ನಾನು ಒಂದಷ್ಟು ಜೀನ್ಸ್ಗಳು ತುದೀಲಿ ಕೊಳೆ ಆಗಿತ್ತು ಅಂದ್ಬಿಟ್ಟು ಫುಲ್ಲು ಒಂದು ಐದಾರು ಜೀನ್ಸ್ನೇ ಕೈಯಲ್ಲಿ ಚೆನ್ನಾಗೆ ವಾಶ್ ಮಾಡಿ ಹಾಕ್ಬಿಟ್ಟೆ ಕಂಪ್ಲೀಟಾಗಿ. ಫುಲ್ಲು ನಂಗೆ ಮೊಬೈಲ್ ಹಿಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ನನಗೆ ಪೇಯ್ನ್ ಆಗ್ತಾಯಿದೆ. ಕೈಯಲ್ಲಿ ವಾಶ್ ಮಾಡಲಿಲ್ಲ ಅಂದರೆ ಇದೇ ಪ್ರಾಬ್ಲಮ್ಮು. ಅಭ್ಯಾಸ ಆದರೆ ಒಂಚೂರು ಏನೂ ಆಗಲ್ಲ, ಇಲ್ಲಾಂದರೆ ಇದೇ ಪ್ರಾಬ್ಲಮ್ಮು. ಅದಕ್ಕೆ ನಾನು ಆರಾಮಾಗಿ ರೆಸ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು 1 ಲೀಟರ್ ಬಾಟಲ್ಗೆ ನೀರು ತುಂಬ್ಕೊಂಡು ಬಂದೆ. ಮಲ್ಕೊಂಡು ಎದ್ಬಿಡ್ತೀನಿ ಗೈಸ್, ಆಗಲ್ಲ. ನಾಳೆ ಬೆಂಗ್ಳೂರಿಗೆ ಹೋಗಿ ಬಂದು ಆಮೇಲೆ ನಾನು ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಗೈಸ್, ಫುಲ್ಲು ರೆಸ್ಟ್ ಮಾಡಿ ನಿದ್ದೆ ಮಾಡಿ ಎದ್ದು ಪ್ರಮೋದ್ ಅವ್ರು ಬಂದರು. ಇವಾಗ ನಾನು ರೆಡಿ ಆಗಿದ್ದೀನಿ. ಸ್ವಲ್ಪ ಶೂಟ್ ಇತ್ತು, ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ. ಪ್ರಮೋದ್ ಇದ್ದಂಗೆ ಮಾಡಿಸ್ಕೊಂಡ್ರೆ ಸರಿ, ಮತ್ತು ಅವರು ಹೇಳ್ಕೊಡ್ತಾರೆ ಹೆಂಗೆ ಹೆಂಗೆ ಮಾಡಬೇಕು ಅಂತ. ನಾನು ಒಬ್ಬಳೇ ಆದರೆ ಅಷ್ಟು ನೀಟಾಗಿ ನಾನು ಮಾಡಲ್ಲ. ಸೊ ಅದಕ್ಕೆ ಸುಮ್ಮನೆ ಲೋಡ್ ಆಗ್ತಾಯಿದೆ ಗೈಸ್. ನಾನು ಒಂದು ವೀಕ್ ರೆಸ್ಟ್ ಮಾಡೋಣ ಅಂದ್ಕೊಳ್ತೀನಿ, ಬಟ್ ಆಗೋದೇ ಇಲ್ಲ. ಏನೇನಾದರೂ ಬರುತ್ತೆ, ಮಾಡಲೇಬೇಕಾಗುತ್ತೆ. ಆದಷ್ಟು ಬೇಗ ನಾನೇ ಮುಗಿಸಿದ್ರೆ ಒಂದು ವಾರ ಆರಾಮಾಗಿ ರೆಸ್ಟ್ ಮಾಡ್ಬೋದು ಅಂತ. ಇನ್ನೊಂದು 15 ಡೇಸಲ್ಲಿ ನಂದು ಏನೇನಿದೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಆರಾಮಾಗಿ ರೆಸ್ಟ್ ತೊಗೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರಮೋದ್ ಅವರು ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಇವಾಗ ಒಂದು ಸ್ವಲ್ಪ ಹಂಗೆ ರೌಂಡ್ ಹೊಡ್ಕೊಂಡು ಬಂದ್ಬಿಡ್ತೀನಿ. ಮೈಂಡು ಫ್ರೆಶ್ ಆಗಬೇಕು, ಇಲ್ಲಾಂದರೆ ನಂಗೆ ಒಂಥರ ಆಗ್ತಾ ಇರುತ್ತೆ. ಬನ್ನಿ, ಅವ್ರು ರೆಡಿ ಆದಮೇಲೆ ಹೊರಡೋಣ. ಪ್ರಮೋದ್ ಅವರು ರೆಡಿ ಆಗಿದ್ದಾರೆ. ವಾಟರ್ ಖಾಲಿಯಾಗಿದೆ, ತರಬೇಕಂತೆ ಅವರು. ಹೊರಡೋಣ ರೀ. ನಾನು ಸ್ವಲ್ಪ ಕೂದಲು ಆರಬೇಕು, ಅದಿಲ್ಲ ಅಂದರೆ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಹಂಗೆ ಹೇರ್ ಬಿಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಪಾನಿಪುರಿ ತೊಗೊಂಡೆ, ಆ್ಯಂಡ್ ಪ್ರಮೋದ್ ಅವರು ಮಸಾಲೆ ತೊಗೊಂಡ್ರು. ಯಾರೋ ಅಂಕಲ್ ಹೇಳಿದ್ದು ಒಬ್ಬರು, ಇಲ್ಲಿ ತಿನ್ನಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅದಕ್ಕೆ ತುಂಬ ದಿನದಿಂದ ತಿನ್ನಬೇಕು ಅಂದ್ಕೊಂಡು ತಿನ್ನೋಕ್ಕೆ ಆಗಿರಲಿಲ್ಲ, ಇವತ್ತು ಬಂದ್ವಿ. ಎಸ್, ನಾವು ಇವಾಗ ಮನೆಗೆ ಬಂದ್ವಿ. ಸೊ ನಾನು ನಾಳೆ ಟಿಫನ್ಗೆ ದೋಸೆಗೆ ಹಾಕಿದ್ದೆ, ಅದನ್ನು ಆಡಿಸ್ಬೇಕು, ಇನ್ನೂ ಆಡಿಸಿಲ್ಲ, ಟೈಮ್ ಆಗೋಗಿದೆ. ಆ್ಯಂಡ್ ಸೊ ಇವಾಗ ದೋಸೆ ಸಂಬಳ ಆಡ್ಸೋಕ್ಕೆ ಹೋಗ್ತಾ ಇದ್ದೀನಿ. ಅವನು ಇನ್ನೂ ಊಟ ಆಗಿಲ್ಲ, ಏನಾಗಿಲ್ಲ. ಬೆಳಗ್ಗೆ ಬೇಗ ಬೇರೆ ಎದ್ದೇಳಬೇಕು ನಾನು. ಸೊ ಏನಾಗುತ್ತೋ ಗೊತ್ತಿಲ್ಲ. ಬನ್ನಿ, ಮೊಸರನ್ನ ಗೈಸ್ ಇವತ್ತು ಊಟ, ಏನು ಸಾಂಬಾರು ಏನು ಮಾಡಿಲ್ಲ. ಸೊ ಅದಕ್ಕೆ ಇವಾಗ ದೋಸೆ ಸಂಬಳನ ಆಡಿಸ್ತಾ ಇದ್ದೀನಿ. ನಾನು ದೋಸೆ ಸಂಬಳ ಆಡಿಸ್ತೀನಿ ಗೈಸ್, ಬಟ್ ಅದು ಎಲ್ಲ ಆಡಿಸಿ ಪಾತ್ರೆಗೆ ಒಯ್ದುಬಿಟ್ಟು ಕೈಯಲ್ಲಿ ಮಿಕ್ಸ್ ಮಾಡಿ ಇಡ್ತೀವಲ್ಲ, ಅದೇನೋ ನನ್ನ ಕೈಲಿ ಮಿಕ್ಸ್ ಮಾಡಿ ಇಟ್ಟರೆ ಹುಳಿನೇ ಬರಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ನಿಮ್ಮ ಮನೇಲೂ ನೀವು ಮಾಡಿದ್ರೆ ಇದೇ ರೀತಿ ಆಗುತ್ತಾ ಅಂತ ನನಗೆ ತಿಳಿಸಿ. ಬಟ್ ನಾನೇನಾದರೂ ಕೈ ಹಾಕಿದ್ರೆ ದೋಸೆ ಚೆನ್ನಾಗಿ ಬರಲ್ಲ, ಅಂದರೆ ಹುಳಿ ಬಂದಿರಲ್ಲ, ಅದಕ್ಕೆ ಚೆನ್ನಾಗಿ ಬರಲ್ಲ. ಅದಕ್ಕೆ ಪ್ರಮೋದ್ಗೇನೆ ನೀವೇ ಕೈ ಹಾಕಿ ಅದನ್ನು ಮಿಕ್ಸ್ ಮಾಡಿ ಅಂತೀನಿ. ಒಬ್ಬೊಬ್ಬರ ಕೈಯಲ್ಲಿ ಹುಳಿ ಬರುತ್ತೆ, ಒಬ್ಬೊಬ್ಬರ ಕೈಯಲ್ಲಿ ಹುಳಿ ಬರಲ್ಲ ಅಂತ ನಮ್ಮ ಮಮ್ಮಿ ಹೇಳ್ತಾರೆ. ಬಟ್ ನನ್ನ ಕೈಯಲ್ಲಂತೂ ಒಂಚೂರು ಹುಳಿ ಬರಲ್ಲ ಗೈಸ್, ವೇಸ್ಟ್ ನನ್ನ ಕೈ ಹಾಕಿದ್ರೂ. ಜಸ್ಟ್ ಅದನ್ನು ಆಡಿಸ್ಬಿಟ್ಟು ಹಾಕ್ತೀನಿ ಅಷ್ಟೇ ನಾನು.
ಪ್ರಮೋದ್ ಅವರು ಹಂಗೆ ವೀಡಿಯೋ ಮಾಡ್ತಾಯಿದ್ರು. ಸೊ ಆಮೇಲೆ ಎಲ್ಲ ಆಡಿಸಿ ಅದಕ್ಕೆ ಹಾಕಿ ಅವ್ರು ಮಿಕ್ಸ್ ಮಾಡಿದ್ರು. ನಾನು ಸ್ವಲ್ಪ ಪಾತ್ರೆ ಇತ್ತಲ್ಲ, ಆಮೇಲೆ ನಾಳೆಗೆ ಇನ್ನೂ ಗಲೀಜಾಗ್ಬಿಡುತ್ತೆ, ನಾನು ಬರೋದು ಎಷ್ಟೊತ್ತಾಗುತ್ತೋ ಬೆಂಗಳೂರಿಂದ ಅಂದ್ಬಿಟ್ಟು, ಸೊ ಎಲ್ಲನೂ ಕಂಪ್ಲೀಟಾಗಿ ಇವಾಗ ತೊಳ್ಕೊಳ್ತಾ ಇದ್ದೀನಿ. ಪಾತ್ರೆ ಇವಾಗ ಮಾಮೂಲಿ ನಾರ್ಮಲಾಗಿ ಕೈಯಲ್ಲೇ ತೊಳಿತೀನಿ, ಗ್ಲೌಸ್ ಎಲ್ಲ ಹಾಕ್ಕೊಳ್ಳಲ್ಲ. ಏನಕ್ಕೆ ಅಂದರೆ ಕೋಲ್ಡ್ ಇಲ್ಲ ಅಲ್ವಾ, ಬೇಸಿಗೆ ಇರೋದ್ರಿಂದ ನಾರ್ಮಲ್ ಕೈಯಲ್ಲೇ ತೊಳಿತೀನಿ. ಯಾಕಂದರೆ ಅಷ್ಟು ಸೆಕೆಗೆ ನೀರು ಮುಟ್ಟಿದಷ್ಟು ಒಂಥರ ಕೂಲ್ ಅನಿಸುತ್ತೆ. ಇನ್ನು ಚಳಿ ಟೈಮ್ಗೆ ಇನ್ನು ನಾನು ಗ್ಲೌಸ್ ಹಾಕ್ಕೊಂಡು ತೊಳೆಯೋದು ಅನಿಸುತ್ತೆ. ಇಷ್ಟು ಸೆಕೆ ಇದೆ ಅಲ್ವಾ ಗೈಸ್, ಯಪ್ಪ ನಿಜವಾಗ್ಲೂ ಮನೆ ಒಳಗಡೆ ವಿತೌಟ್ ಫ್ಯಾನ್ ಇರೋಕ್ಕೆ ಆಗಲ್ಲ, ಅಷ್ಟು ಸೆಕೆ ಹೊಡಿತಾ ಇರುತ್ತೆ. ಆ್ಯಂಡ್ ನೀಟಾಗೆಲ್ಲ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸದ್ಯ ದೋಸೆ ಮಾಡಿದ್ದು ಒಳ್ಳೇದಾಯಿತು. ಯಾಕಂದರೆ ಬೆಳಗ್ಗೆ ಟಿಫನ್ಗೆ ನಮ್ಮ ಮಾವಂಗೆ ಏನೂ ಮಾಡಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಅವ್ರಿಗೆ ಅಲ್ಲಿಗೆ ಅಲ್ಲಿಗೆ ಸರಿ ಹೋಯಿತು, ದೋಸೆನೇ ತಿನ್ಕೊಂಡಿದ್ರು. ಆ್ಯಂಡ್ ಸಂಜೆಗೆ ಅವರು ರೈಸ್ ಮಾಡಿಕೊಂಡು ಸಾಂಬಾರಿತ್ತು, ಅದಕ್ಕೆ ಊಟ ಮಾಡಿದರು. ಇವಾಗ ಮೊಸರನ್ನ, ರಸಗುಲ್ಲ ಮತ್ತು ಮಿಕ್ಸ್ಚರು ಇವತ್ತು ಊಟದಲ್ಲಿ ನಮಗೆ. ಮೊಸರನ್ನ ಅಂದರೆ ಏನೋ ಒಂಥರ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಮೊಸರನ್ನ ಎಷ್ಟು 3 ಟೈಮ್ ಕೊಟ್ಟರು ನಾನು ತಿಂತೀನಿ, ಅದ್ರ ಜೊತೆಗೆ ಪಿಕ್ಕಲ್ ಇರಬೇಕು. ಆ್ಯಂಡ್ ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಟಯರ್ಡಾಗೋಯ್ತು ನನಗೆ, ಅದಕ್ಕೆ ಆರಾಮಾಗಿ ಹೋಗಿ ಮಲ್ಕೊಂಡ್ಬಿಟ್ಟೆ. ವೀಡಿಯೋ ಎಂಡೇ ಮಾಡಿಲ್ಲ ಅಂತ ಪ್ರಮೋದ್ಗೆ ಹೇಳ್ತಾ ಇದ್ದೆ, ಅದಕ್ಕೆ ಅವ್ರು ಹಂಗೆ ವೀಡಿಯೋ ಮಾಡ್ತಾಯಿದ್ರು. ನಂಗೆ ರಗ್ಗಿಲ್ಲ ಅಂದರೆ ಎಷ್ಟೇ ಸೆಕೆ ಆದರೂ ನಂಗೆ ನಿದ್ದೆಯೇ ಬರಲ್ಲ, ರಗ್ಗಿರಲೇಬೇಕು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಯಾರು ಈ ಥರ ಬೆಡ್ಶೀಟ್ ಲವರ್ ಇದ್ದೀರಾ ನಂಗೆ ತಿಳಿಸಿ.